ಕಳೆದ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ನಮ್ಮ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ ಆ ಪ್ರಕರಣದ ಮಾಹಿತಿ ಏನಪ್ಪ ಅಂತಂದರೆ ಸಂತೋಷ್ ಪಾಟೀಲ್ ಅನ್ನೋಂಥ ವ್ಯಕ್ತಿಗೆ ಯಾರೋ ಯಾವಲ್ಲ ಈ ಶಿವಗೌಡ ಪಾಟೀಲ್ ಮತ್ತೆ ಇನ್ನಿತರರು ಅಪಹರಣ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಸಂತೋಷ್ ಪಾಟೀಲ್ನ ಹೆಂಡತಿ ಆದಂತವಳು ನಮ್ಮಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ದುರದೃಷ್ಟಕರ ವಿಚಾರ ಏನಂತಂದ್ರೆ ಆ ಕಂಪ್ಲೇಂಟ್ ಅಲ್ಲಿ ವ್ಯಕ್ತಿ ಆಗಿರ್ತಕ್ಕಂಥ ಸಂತೋಷ್ ಪಾಟೀಲ್ ಕೂಡ ಲಾಯರ್ ಇದ್ಯೂಸ್ಡ್ ಕೂಡ ಲಾಯರ್ ಇರ್ತಾರೆ ಸೊ ಹಾಗಾಗಿ ನಾವು ಪೊಲೀಸರು ತುಂಬಾ ಸೂಕ್ಷ್ಮತೆಯಿಂದ ಈ ಕೇಸಿನ ಬಗ್ಗೆ ತನಿಖೆಯನ್ನ ಕೈಗೆಟ್ಕೊಳ್ತೀವಿ ವಿಚಾರಣೆಯನ್ನು ಕೂಡ ಹಲವು ಆಯಾಮಗಳಿಂದ ಮಾಡ್ತೀವಿ ಮಾಡ್ತಾ ಇರ್ತೀವಿ ನಾವು ಎಷ್ಟು ತನಿಖೆ ಕೈಗೊಂಡ್ರು ಕೂಡ ನಮಗೆ ಪ್ರಾರಂಭದ ಹಂತದಲ್ಲಿ ಯಾವುದೇ ಸುಳಿಗಳು ಸಿಕ್ಕಿರೋದಿಲ್ಲ ಆದರೂ ಕೂಡ ನಮ್ಮ ರಾಯಬಾಗ ಪೊಲೀಸರು ಅದರಲ್ಲಿ ಡಿ ಎಸ್ ಪಿ ಅವ್ರ ತಂಡ ಸತತವಾಗಿ ಈ ಕೇಸಿನ ತನಿಖೆಯನ್ನ ಕೈಗೊಳ್ತಾ ಇರ್ತಾರೆ ಮತ್ತೆ ಅನುಮಾನಿತರನ್ನ ಹಲವಾರು ಬಾರಿ ನೋಟಿಸ್ ಕೊಟ್ಟು ಮತ್ತೆ ಇನ್ನಿತರ ಸಾಕ್ಷ್ಯಗಳನ್ನ ಕಲೆ ಹಾಕಿ ಅವ್ರನ್ನ ವಿಚಾರಣೆ ಮಾಡಲಿಕ್ಕೆ ಎಲ್ಲಾ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ ಈ ರೀತಿ ತಮ್ಮ ಬಿಟ್ಟು ಬಿಡದ ಪ್ರಯತ್ನದಿಂದ ನಮಗೆ ಒಬ್ಬ ಸಂಶಯುಕ್ತ ಆರೋಪಿ ಸಿಗ್ತಾನೆ ಉದಯ್ ಕುಮಾರ್ ನಂತವನು ಇವನು ನಮ್ಮ ಬೆಳಗಾವಿ ತಾಲೂಕಿನವನು ಅವನನ್ನ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡಲಾಗಿ ಅವನು ಹೌದು ಸರ್ ನಾವು ಮಾಡಿರೋದು ನಿಜ ಅಂತ ಹೇಳಿ ಒಪ್ಕೊಳ್ತಾನೆ ಅವನು ತನ್ನ ಜೊತೆ ಮತ್ತಿಷ್ಟು ಜನ ಸೇರಿದ್ರು ಅಂತ ಹೇಳ್ಬಿಟ್ಟು ಉಳ್ದವ್ರ ಹೆಸರು ಹೇಳ್ತಾನೆ ಸಂಜಯ್ ಕುಮಾರ್ ಹೊಣ್ಣೂರ್ ಬೈಲೊಂಗಲ್ ತಾಲೂಕ್ನವನು ರಾಮು ದಂಡಾಪುರ ಬೈಲೊಂಗಲ್ ಗಜಮ್ನಾಳ್ದವನು ಮತ್ತೆ ಮಂಜುನಾಥ್ ಬಸವ್ ತಳವಾರ್ ಮತ್ತೆ ನಾಗರಾಜ್ ಪರಸಪ್ಪ ನಾಯಕ್ ಇಬ್ರು ಕೂಡ ಮಮ್ಮಿ ಹಾಳ್ದವರು ಬೆಳಗಾವಿ ತಾಲೂಕ್ನವ್ರು ಸೊ ಈ ರೀತಿಯಾಗಿ ಅವನು ಮಾಹಿತಿ ಕೊಟ್ಟ ಮೇರೆಗೆ ಉಳಿದ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಯಾವತ್ತಿನ ದಿವಸ ಅವನಿಗೆ ಅಪಹರಣ ಮಾಡಿರ್ತಾರೋ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅವತ್ತಿನ ದಿವಸನೆ ಅವನ ಕೊಲೆ ಮಾಡಿಬಿಟ್ಟು ಪಾರಕಾಸ್ತ್ರದಿಂದ ಅವನಿಗೆ ಚರ್ಚಿ ಕೊಲೆ ಮಾಡಿ ಅವನ ಅವಶೇಷಗಳು ಸಿಗ್ಬಾರ್ದು ಅಂತ ಹೇಳಿ ಪಕ್ಕದ ಜಿಲ್ಲೆ ಕಾರವಾರ ಜಿಲ್ಲೆಯ ರಾಮನಗರ ಅಲ್ಲಿಗೆ ಅವನ ಬಾಡಿಯನ್ನ ತೆಗೆದುಕೊಂಡು ಅಲ್ಲಿ ಒಂದು ಅರಣ್ಯ ಪ್ರದೇಶದಲ್ಲಿ ಅವನ ಮೃತದೇಹವನ್ನ ಸುಟ್ಟು ಹಾಕ್ತಾರೆ ಆ ಸಂದರ್ಭದಲ್ಲಿ ಆ ಕಡೆ ಯಾರೋ ವ್ಯಕ್ತಿಗಳು ಬರ್ತಾ ಇರುವ ಸದ್ದಾಗಿ ಅವರು ಅಲ್ಲಿಂದ ಓಡಿ ಹೋಗಿರ್ತಾರೆ ಈ ಒಂದು ಮಾಹಿತಿಯನ್ನ ಅವರು ಶೇರ್ ಮಾಡಿದ್ಮೇಲೆ ನಮ್ಮ ನಾವು ಒಂದು ಮೂರ್ನಾಲ್ಕು ಪೊಲೀಸ್ ತಂಡಗಳನ್ನ ಫಾರ್ಮ್ ಮಾಡಿ ಈ ರಾಮನಗರದ ಅರಣ್ಯ ಪ್ರದೇಶಗಳಿಗೆ ಕಳಿಸ್ತೀವಿ ಹುಡುಕ್ಲಿಕ್ಕೆ ಸತತವಾಗಿ ಹುಡುಕಾಡಿದ ನಂತರ ನಮಗೆ ಕೆಲವು ಸುಟ್ಟ ಶರ್ಟು ಮತ್ತೆ ಒಂದು ಚಪ್ಪಲಿ ಮತ್ತೆ ಕೆಲವೊಂದಿಷ್ಟು ಮೂಳೆ ಭಾಗಗಳು ಸಿಗ್ತವೆ ಅದನ್ನ ತಕ್ಷಣ ನಮ್ಮ ಪೊಲೀಸರು ಕಾನೂನು ಪ್ರಕಾರ ಒಂದು ಮಹಜರ್ ಮಾಡಿ ಅದನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ಆವತ್ತಿನ ದಿನನೇ ನಾವು ನಮ್ಮ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅದು ನಿಜವಾಗ್ಲೂ ಮನುಷ್ಯನ್ ಹೌದಲ್ಲೋ ಮನುಷ್ಯಂದಾದ್ರೆ ಅದು ಸಂತೋಷ್ ಪಾಟೀಲ್ದೆ ಹೌದು ಅಲ್ಲೋ ಅನ್ನೋದಕ್ಕೆ ಡಿ ಎನ್ ಎ ಪರೀಕ್ಷೆಗೆ ಕಳಿಸಿಕೊಡ್ತೇವೆ ಸಾಮಾನ್ಯವಾಗಿ ಈ ಡಿ ಎನ್ ಎ ಪರೀಕ್ಷೆ ಮಿನಿಮಮ್ ಅಂದ್ರೆ ಒಂದು ತಿಂಗಳ ಕಾಲ ತೆಗೆದುಕೊಳ್ಳುತ್ತೆ ಆದ್ರೆ ನಾವು ಹಿರಿಯ ಅಧಿಕಾರಿಗಳೊಂದಿಗೆ ಮಾಡಿ ಇದೊಂದು ಸೂಕ್ಷ್ಮ ಕೇಸ್ ಆಗಿರೋದ್ರಿಂದ ಮತ್ತೆ ಈಗಾಗಲೇ ವ್ಯಕ್ತಿಯ ಅಪಹರಣವಾಗಿ ಸುಮಾರು ದಿನ ಕಳೆದಿದ್ದರಿಂದ ನಮ್ಮ ಮನವಿಯ ಮೇರೆಗೆ ಇದನ್ನೊಂದು ಆಗಿ ತೆಗೆದುಕೊಂಡು ಕೇವಲ ನಲವತ್ತೆಂಟು ಗಂಟೆ ಒಳಗಡೆ ದೊರಕಿರ್ತಕ್ಕಂಥ ಮೂಳೆಗಳು ನಾವೇನು ಈಗ ಅಪರಣಕ್ಕೆ ಒಳಗಾಗಿದ್ದಾನೆ ಅಂತ ಹೇಳಿರ್ತೀವಿ ಅವಂದೇ ಆಗಿರುತ್ತೆ ಅನ್ನೋದನ್ನ ಶ್ರುತಪಡಿಸ್ತಾರೆ ಕನ್ಫರ್ಮ್ ಮಾಡ್ತಾರೆ ಅದಾದ್ಮೇಲೆ ಆರೋಪಿತಲ್ಲಿ ಒಬ್ಬನಾದಂತ ಸಂಜಯ್ ಕುಮಾರ್ನಿಗೆ ನಾವು ವಿಚಾರಣೆ ಮಾಡಲಾಗಿ ಇವನಿಗೆ ಕೊಲೆ ಮಾಡಿದ್ರೆ ದುಡ್ಡು ಕೊಡಿಸ್ತೀನಿ ಅಂತ ಹೇಳದಂತ ವ್ಯಕ್ತಿ ಹೆಸರು ಗೊತ್ತಾಗುತ್ತೆ ಅದು ಸುರೇಶ್ ನಂದಿ ಚಂದೂರು ಬೆಳಗಾವಿ ತಾಲೂಕು ಅಂತ ಹೇಳಿ ಆ ವಿಚಾರವಾಗಿ ಅವನ್ನ ವಶಪಡಿಸ್ಕೊಟ್ಟು ವಿಚಾರಣೆಗೊಳಪಡಿಸಲಾಗಿ ನನಗೆ ಸಂಪರ್ಕ ಮಾಡದಿರ್ತಕ್ಕಂಥವ್ರು ಕಿರಣ್ ಕೆಂಪಾಡೆ ಅನ್ನುವಂತ ಲಾಯರ್ ಅಂತ ಹೇಳ್ತಾರೆ ಆ ಮಾಹಿತಿಯನ್ನ ಬೆನ್ನತ್ತಿ ಹೋದಾಗ ನಮಗೆ ಈಗಾಗಲೇ ಏನು ಅಪಹರಣಕ್ಕೆ ಇವನೇ ಕಾರಣ ಅಂತ ನಾವು ಕಂಪ್ಲೇಂಟ್ ಕೊಟ್ಟಿರ್ತಾರೆ ನಮ್ಮ ಪ್ರಥಮ ವರ್ತಮಾನ ವರದಿಯಲ್ಲಿ ಅದೇ ಶಿವಗೌಡ ಪಾಟೀಲ್ ಇದಕ್ಕೆ ಮೂಲ ಕಾರಣಕರ್ತನಾಗಿರ್ತಾನೆ ಅವನು ತನ್ನ ಅಸಿಸ್ಟೆಂಟ್ ಆಗಿರ್ತಕ್ಕಂತ ಭರತ್ ಕಿರಣ್ ಮಹಾವೀರ್ ಅಂಜೆ ಈ ಮೂರು ಜನರ ಸಮ್ಮುಖದಲ್ಲಿ ಈ ರೀತಿ ಈ ಸಂತೋಷ್ ನನಗೆ ತೊಂದರೆ ಕೊಡ್ತಾ ಇದ್ದಾನೆ ಹಾಗಾಗಿ ಅವನಿಗೆ ಮಾಡಬೇಕು ಮಾಡ್ಬೇಕು ಅನ್ನೋಂತ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಈ ಕಿರಣ್ ಕೆಂಪಾಡ್ ಇವನು ಈ ಸುರೇಶ್ ನಂದಿಗೆ ಹೇಳ್ತಾನೆ ಈ ಸುರೇಶ್ ನಂದಿ ಕಿರಣ್ ಕೆಂಪಾಡ್ ಹೇಗೆ ಪರಿಚಯ ಅಂತಂದ್ರೆ ಇದೇ ವರ್ಷ ಪ್ರಾರಂಭದಲ್ಲಿ ಮೊದಲ ತಿಂಗಳಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ಆ ಕೇಸಿನ ವಿಚಾರ ಅದಕ್ಕೆ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಪಿಕಪ್ ಡ್ರೈವರ್ ಇದೆ ಸುರೇಶ್ ನಂದಿ ಆಗಿರ್ತಾನೆ ಸೊ ಆ ಸುರೇಶ್ ನಂದಿಗೆ ಬೇಲ್ ತಗೊಳ್ಳುವಂತ ವಿಚಾರದಲ್ಲಿ ಈ ಕಿರಣ್ ಕೆಂಪಾಡ್ ಸಹಾಯ ಮಾಡಿರ್ತಾನೆ ಹಾಗಾಗಿ ಇವನಿಗೆ ಆಗ್ಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವನು ಸುರೇಶ್ ನಂದಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ ಸುರೇಶ್ ನಂದಿ ಇಂಟರ್ನ್ ಸಂಜಯ್ ಕುಮಾರ್ಗೆ ಗೆ ಈ ಒಂದು ಸುಪಾರಿಯನ್ನ ಕೊಡ್ತಾನೆ ಸಂಜಯ್ ಕುಮಾರ್ ಮೇಲೆ ಒಂದು ಹಳೆಯ ಕೇಸ್ ಇದೆ ಅದು ಬಿಟ್ರೆ ಉಳಿದ ಯಾವ ಆರೋಪಿಗಳ ಮೇಲೂ ಕೂಡ ಬೇರೆ ಯಾವುದೇ ಅಪರಾಧ ಪ್ರಕರಣಗಳು ಇರೋದಿಲ್ಲ ನಮ್ಮ ತನಿಖೆಯಲ್ಲಿ ಕಂಡು ಬಂತ ಮತ್ತೊಂದು ಅಂಶ ಏನಪ್ಪಾ ಅಂತಂದ್ರೆ ಇದಕ್ಕೂ ಇದಕ್ಕೆಲ್ಲ ಮೂಲ ಕಾರಣ ಅವ್ರ ಮಧ್ಯ ಇರತಕ್ಕಂತ ಆಸ್ತಿ ವಿವಾದ ಈ ಆಸ್ತಿ ವಿವಾದ ಏನು ಪಿತ್ರಾರ್ಜಿತ ಆಸ್ತಿ ಅಲ್ಲ ಅಥವಾ ಇವ್ರ ಸಂಬಂಧಿಕರು ಕೂಡ ಅಲ್ಲ ಆದ್ರೆ ಈಗ ಈಗ ಕೊಲೆ ಆದಂತ ಅಪಹರಣಕ್ಕಾಗಿ ಕೊಲೆ ಆದಂತ ಸಂತೋಷ್ ಪಾಟೀಲ್ನ ಅಣ್ಣ ಲಕ್ಷ್ಮಣ್ ಪಾಟೀಲ್ ಕೂಡ ಇದೇ ಶಿವಗೌಡ ಪಾಟೀಲ್ನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ ಶಿವಗೌಡ ಪಾಟೀಲ್ನ ಆಫೀಸ್ ನಲ್ಲಿ ಈ ರೀತಿ ಶಿವಗೌಡ ಪಾಟೀಲ್ಗೆ ಸುಮಾರು ಇಪ್ಪತ್ತೈದು ಕಿರಿಯ ಲಾಯರ್ಗಳು ಅವನ ಆಫೀಸ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು ಅಂಥದ್ರಲ್ಲಿ ಇವನು ಲಕ್ಷ್ಮಣ್ ಪಾಟೀಲ್ ಕೂಡ ಓಪನ್ ಆಗಿರ್ತಾನೆ ಈ ಕಿರಣ್ ಪಾಟೀಲ್ಗೆ ಸಾರಿ ಶಿವಗೌಡ ಪಾಟೀಲ್ಗೆ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಲಕ್ಷ್ಮಣ್ ಪಾಟೀಲ್ ಮತ್ತೆ ಇವನು ಸೇರಿ ಈ ರೀತಿ ಯಾವುದು ಸಿವಿಲ್ ವಾದ್ಯಗಳಲ್ಲಿ ಬಂದಿರ್ತಕ್ಕಂಥ ಕೆಲವೊಂದು ಜಮೀನನ್ನು ಖರೀದಿ ಮಾಡಿ ಅವರು ಆಸ್ತಿಯನ್ನ ಮಾಡ್ಕೊಂಡಿರ್ತಾರೆ ಈ ರೀತಿಯಾಗಿ ಇವ್ರ ಮಧ್ಯೆ ವ್ಯಾಜ್ಯಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಇಂಡಿಯಲ್ಲಿ ಇರ್ತಕ್ಕಂತ ಆರು ಸೈಟ್ಗಳು ಮತ್ತೆ ರಾಯಬಾಗ್ ನಗರದಲ್ಲಿರ್ತಕ್ಕಂಥ ಒಂದ್ ಎಕರೆ ನಾಲ್ಕು ಕುಂಟೆ ಜಮೀನು ಈಗಾಗ್ಲೇ ಯಾವಾಗ ಲಕ್ಷ್ಮಣ್ ಪಾಟೀಲ್ ಅಕಾಲಿಕ ಮೃತ್ಯು ಆಗುತ್ತೋ ಅವಾಗ ಲಕ್ಷ್ಮಣ್ ಪಾಟೀಲ್ನ ಹೆಂಡತಿಯ ಹೆಂಡತಿ ಹೆಸರಿಗೆ ಇದೇ ಸಂತೋಷ್ ಪಾಟೀಲ್ ಆ ಇಂಡಿಯಲ್ಲಿ ಇರ್ತಕ್ಕಂತ ಆರು ಸೈಟ್ರನ್ನ ರಿಜಿಸ್ಟರ್ ಮಾಡಿಸ್ಬಿಡ್ತಾನೆ ಮತ್ತೆ ಅದೇ ರೀತಿಯಾಗಿ ರಾಯಭಾಗಲ್ಲಿ ಇರ್ತಕ್ಕಂಥ ಒಂದ್ ಎಕರೆಗೆ ನಾಲ್ಕು ಕುಂಟೆ ಜಮೀನನ್ನು ಕೂಡ ತನ್ನ ಅಣ್ಣನ ಹೆಂಡತಿ ಹೆಸರಿಗೆ ರಿಜಿಸ್ಟರ್ ಮಾಡ್ಲಿಕ್ಕೆ ಹೋದಾಗ ಇವನು ಶಿವಗೌಡ ಪಾಟೀಲ್ ತಗಾದ ತೆಗೆದು ಅದು ನಂದು ಅಂತ ಹೇಳಿದಾಗ ಆ ವಿಚಾರಕ್ಕಾಗಿ ಇವರಿಬ್ಬರ ಮಧ್ಯೆ ಒಂದು ಸಿವಿಲ್ ವ್ಯಾಜ್ಯ ಅದೇ ರಾಯಬಾಗ್ ಸಿವಿಲ್ ಕೋರ್ಟ್ ಅಲ್ಲಿ ದಾಖಲಿದ್ದಾರೆ ಇದಕ್ಕೆಲ್ಲ ಇದೆಲ್ಲ ಘಟನಾ ನೋಡಿ ನೋಡಿರ್ತಕ್ಕಂಥ ಶಿವಗೌಡ ಪಾಟೀಲ್ ಇದಕ್ಕೆಲ್ಲಾ ಮೂಲ ಕಾರಣ ಇದೇ ಸಂತೋಷ್ ಪಾಟೀಲ್ ಯಾಕಂದ್ರೆ ಅಣ್ಣ ಸತ್ತ ಮೇಲೆ ಸ್ವತಃ ನಿಂತು ತನ್ನ ಅಣ್ಣನ ಹೆಂಡತಿ ಹೆಸರಿಗೆ ಮಾಡ್ತಾ ಇರ್ತದೆ ಅವನು ಸಂತೋಷ್ ಪಾಟೀಲ್ ಮತ್ತೆ ಈ ಜಮೀನು ಕೂಡ ತನ್ನ ಕೈಗ ಈಗಾಗಲೇ ಆ ಸೈಡ್ ತಪ್ಪೋಗಿದೆ ಇನ್ನ ಹೀಗೆ ಬಿಟ್ರೆ ನನ್ ಇದು ಇನ್ನು ಒಂದ್ ಎಕರೆ ನಾಲ್ಕು ಜಮೀನು ಅದು ನಗರದ ಭಾಗದಲ್ಲಿರ್ತಕ್ಕಂಥದ್ದು ಹಾಗಾಗಿ ಅದ್ರ ವ್ಯಾಲ್ಯೂ ಕೂಡ ಸುಮಾರು ಕೋಟಿ ಎಷ್ಟಿದೆ ಇನ್ನ ಹಿಂಗೆ ಬಿಟ್ರೆ ಈ ಜಮೀನು ಕೂಡ ನಾನು ಕಳ್ಕೊತೀನಿ ಅನ್ಕೊಂಡು ಅವನು ಅವನ ಕೊಲೆಗೆ ಮುಖ್ಯ ಸಂಚನ ರೂಪಿಸಿ ಉಳಿದವರಿಗೆ ಹೇಳ್ತಾನೆ ಮತ್ತೆ ಅವರು ಉಳಿದವರು ಅದನ್ನ ಕಾರ್ಯರೂಪಕ್ಕೆ ತರ್ತಾರೆ ತುಂಬಾ ಬೇಜಾರಿನ ಸಂಗತಿ ಏನಂದ್ರೆ ಒಂದು ಸುಶಿಕ್ಷಿತ ಸಮಾಜದಲ್ಲಿ ಇತ್ಕೊಂಡು ಒಂದು ನಾಗರಿಕ ಸಮಾಜದಲ್ಲಿ ಇದ್ಕೊಂಡು ಕಾನೂನನ್ನ ಸಂರಕ್ಷಣೆ ಮಾಡಿರ್ಬೇಕಾದಂತ ಈ ನಾಲ್ಕು ಲಾಯರ್ಗಳು ಸೇರ್ಕೊಂಡು ಮತ್ತೊಬ್ಬ ಲಾಯರ್ನ ಕೊಲೆಗೆ ಕಾರಣಕರ್ತರಾಗಿದ್ದಾರೆ ಈಗಾಗಲೇ ನಾವು ಕಾನೂನು ಪ್ರಕಾರ ಒಟ್ಟು ಹತ್ತು ಜನ ಆರೋಪಿತರಲ್ಲಿ ಎಂಟು ಜನರನ್ನ ಮುಖ್ಯ ಆರೋಪಿಗಳನ್ನ ಬಂಧಿಸಿ ಮಾನ್ಯ ನ್ಯಾಯಾಲಯಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ ಇನ್ನೂ ಇಬ್ಬರು ಆರೋಪಿಗಳು ಮಹಾವೀರ್ ಹಂಜೆ ಮತ್ತೆ ನಾಗರಾಜ್ ನಾಯ್ಕ್ ಇಬ್ರು ತಲೆಮರೆಸಿಕೊಂಡಿದ್ದಾರೆ ಅವ್ರನ್ನೂ ಕೂಡ ಶೀಘ್ರದಲ್ಲೇ ಬಂಧಿಸಿ ಮುಂದಿನ ಕಾನೂನು ಕ್ರಮಗಳನ್ನ ಕೈಗೊಳ್ತೀವಿ